Vijayapura ಜಿಲ್ಲಾಧಿಕಾರಿ ಟಿ.ಭೂಬಾಲನ್ ಬುಧವಾರ Kolhar ಪಟ್ಟಣಕ್ಕೆ ಭೇಟಿ ನೀಡಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳು ಸಹಿತ ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡಿ ಪರಿವೀಕ್ಷಣೆ ನಡೆಸಿದರು. ತಾಲೂಕಾ ಮಟ್ಟದ ವಿವಿಧ ಅಧಿಕಾರಿಗಳೊಂದಿಗೆ ಮೊದಲಿಗೆ ಪಟ್ಟಣದ ಮಹಾತ್ಮ ಗಾಂಧಿ ವೃತ್ತದ ಸಮೀಪದ ಸರ್ಕಾರಿ ಉರ್ದು ಶಾಲೆ, ಹೆಣ್ಣು ಮಕ್ಕಳ ಶಾಲೆ, ಗಂಡು ಮಕ್ಕಳ ಶಾಲೆಗೆ ಭೇಟಿ ನೀಡಿ ಮಕ್ಕಳ ದಾಖಲಾತಿ ಸಹಿತ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಶಾಲಾ ಆವರಣಕ್ಕೆ ಹೊಂದಿಕೊಂಡಂತೆ ಇರುವ ವಾರ್ಡ್ ಸಂಖ್ಯೆ ಏಳರ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿ ತಾಲೂಕಾ ಶಿಶು ಅಭಿವೃದ್ಧಿ ಅಧಿಕಾರಿ ಶಿಲ್ಪಾ ಹಿರೇಮಠ ಅವರಿಂದ ಶಿಶು ಅಭಿವೃದ್ಧಿಗೆ ಸಮರ್ಪಕವಾಗಿ ದೊರಕುವ ಸೌಲಭ್ಯಗಳು ಹಾಗೂ ಮಕ್ಕಳಿಗೆ ವಿತರಿಸುವ ಆಹಾರದ ಕುರಿತು ಮಾಹಿತಿ ಪಡೆದುಕೊಂಡರು. ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳಿಗೆ ಬೋಧಿಸುವ ಕಪ್ಪು ಹಲಗೆಯ ಮೇಲೆ ಸಾಕು ಪ್ರಾಣಿಗಳು ಎಂದು ಬರೆಯುವ ಬದಲಿಗೆ ಸಾಕು ಪ್ರಾಣಗಳು ಎಂದು ಬರೆಯುವುದನ್ನು ಗಮನಿಸಿದ ತಾಲೂಕಾ ದಂಡಾಧಿಕಾರಿ ಎಸ್ ಎಸ್ ನಾಯಕಲ್ಮಠ್ ಸರಿಪಡಿಸಲು ಅಂಗನವಾಡಿ ಕಾರ್ಯಕರ್ತೆಗೆ ಸೂಚನೆ ನೀಡಿದರು. ಕೂಡಲೇ ಅಂಗನವಾಡಿ ಕಾರ್ಯಕರ್ತೆ ಸಾಕು ಪ್ರಾಣಿಗಳು ಎಂದು ಸರಿಪಡಿಸಿದ ಘಟನೆ ಈ ಸಂದರ್ಭದಲ್ಲಿ ಜರುಗಿತು. ನಂತರ ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ವಸತಿ ನಿಲಯಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿಗಳು ಕೊನೆಯದಾಗಿ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಭೇಟಿ ನೀಡಿ ತಾಲೂಕಾ ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳ ಜೊತೆ ಕೆಲ ಗಂಟೆಗಳ ಕಾಲ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಪಟ್ಟಣದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ವೀಕ್ಷಣೆ ಹಾಗೂ ಸರ್ಕಾರಿ ಕಚೇರಿಗಳಿಗೆ ಕಾರ್ಯವೈಖರಿಯ ಪರಿಶೀಲನೆ ನಡೆಸುವ ಉದ್ದೇಶದಿಂದ ಆಗಮಿಸಿದ್ದು, ಅಲ್ಲದೆ ಪಟ್ಟಣಕ್ಕೆ ಪ್ರಜಾಸೌಧ ಕಟ್ಟಡ ಸಹ ಮಂಜೂರಾಗಿದ್ದು ಸ್ಥಳ ಪರಿಶೀಲನೆ ಕೂಡ ನಡೆಸಲಾಗುತ್ತದೆ ಎಂದರು. ಮೈಕ್ರೋ ಫೈನಾನ್ಸ್ ಹಾವಳಿಯ ಕುರಿತು ಮಾಧ್ಯಮದವರ ಪ್ರಶ್ನೆಗೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ದೌರ್ಜನ್ಯ ದಬ್ಬಾಳಿಕೆ ನಡೆಸಿದಲ್ಲಿ ಸ್ಥಳೀಯ ಪೊಲೀಸ್ ಠಾಣೆಗೆ ತೆರಳಿ ಪ್ರಕರಣ ದಾಖಲಿಸಿದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾಧಿಕಾರಿಗಳು ಸ್ಪಷ್ಟನೆ ನೀಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಎಸ್ ಎಸ್ ನಾಯಕಲ್ಮಠ್, ಕೆಬಿಜೆಎನ್ಎಲ್ ಕಾರ್ಯನಿರ್ವಾಹಕ ಅಭಿಯಂತರ ಎಸ್ ಎಸ್ ಶೀಲವಂತ್, ಹೆಸ್ಕಾಂ ವಿಭಾಗೀಯ ಅಧಿಕಾರಿ ಎಸ್ ಎಸ್ ಪಡಸಲಗಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ವಸಂತ್ ರಾಠೋಡ್, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಉಮೇಶ್ ಚಲವಾದಿ, ಶಿಶು ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಶಿಲ್ಪಾ ಹಿರೇಮಠ ಸಹಿತ ಅನೇಕ ಅಧಿಕಾರಿಗಳು ಇದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಕಳಿಸಿದ್ವಿ ಫಸ್ಟ್ ಅಂತ ಪರಿಶೀಲಿಸಿ ಗೌರ್ಮೆಂಟ್ ಲೆವೆಲ್ ಇದೆ ಸರ್. ಅದನ್ನು ಅಪ್ರೂವಲ್ ಆದ್ರೆ
ಕಾಂಪೌಂಡ್
ಫೈವ್ ಹಂಡ್ರೆಡ್ ಮೀಟರ್ ಸರ್. ಇದು ತಗೊಂಡಿದ್ದು ಸರ್, ಒಂದು ಸ್ಕೂಲ್ All projects are made sir, but ಅದು ಅಂಡರ್
ಜಾಸ್ತಿ ಸರ್.
ಪೌಡ್ರೇ ಬರ್ತದಾ ಇಲ್ಲಿ?
ಅಲ್ಲ ಮೇಡಮ್, ಇದು ನೀವು ಪ್ರಾಣಿಗಳು ಆಗ್ಬೇಕಲ್ರಿ ಈಗ ಅದು.
ಇಶ್ಯೂ ರಿಜಿಸ್ಟರ್ ಸ್ಟಾಕ್. ಹೌದು, ಪೊಲೀಸಲ್ಲಿ ಕಂಪ್ಲೇಂಟ್ ಕೊಡಿ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಯಾರಾದರೂ ಹರಾಸ್ಮೆಂಟ್ ಮಾಡ್ತಾ ಇದ್ರೆ ಕಂಪ್ಲೇಂಟ್ ಕೊಟ್ಟರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳುತ್ತೀವಿ. ನೀವು ಕಂಪ್ಲೇಂಟ್ ಕೊಡೋಕ್ಕಿಲ್ಲ, ಹರಾಸ್ಮೆಂಟ್ ಆಗುತ್ತೆ.
ಆಯ್ತು ಸರ್, ಓಕೆ, thank you.
ನೀವೆಲ್ಲ ಹೊಂದಾಣಿಕೆ ಇರೋದಿಲ್ಲ, ಬರೀ ರಾಜಕೀಯ ಮಾಡಿಕೊಂಡು
ಸ್ಟಾಪ್ ಮಾಡಿಸ್ಬಿಟ್ರೆ ಸರ್ ಕೆಲಸ.
ನೀವೇ ದೊಡ್ಡ ರಾಜಕೀಯ.
ಚಲೋ.
ಯಾರು ಮಾಡಿ ಕನ್ಸಿಡರ್ ಮಾಡ್ತೀವಿ? ಆಯ್ತಪ್ಪ, ನನಗೆ ಮಾಹಿತಿ ಇಲ್ಲಲ್ಲ. ನೀವು ಹೇಳಿದ ಕಡೆ ಏನಾದರೂ ಪ್ರಸ್ತಾವನೆ ಇದೆ, ಇವರಲ್ಲಿ ಮಿನಿ ವಿಧಾನಸೌಧ ಅಲ್ಲಿ ಮಾಡಬೇಕು ಅಂತ ಹೇಳತ್ತಿದ್ದಾರೆ.
ಎಲ್ಲಿ ಜಾಗ ಎಲ್ಲಿ?
ನೀವು ಫಸ್ಟ್ ನೋಡಿ ಬಿಟ್ಟು ನನಗೆ ಹೇಳ್ರಿ.
ಏನ್ ಬರ್ರಿ, ಏನ್ರಿ?
ಮೇಜರ್ ತುಂಬೈತ್ರಿ ಟಾಕಿ ಸರ.
ಸರಿ.
ಇದು ಖರೀದಿ ಆಗೈತೆ ಸರ, ಖರೀದಿ ಆಗೈತೆ ಸರ. ಅವ್ರು ಹೊಲ್ದನವ್ರು ನಮ್ಮನ್ನ ಅಲ್ಲಿ ಬರ್ಸಿ ಕೊಡಾಕ್ತಾರೆ ಸರ್. ಒಂಬತ್ತು ನಂಬರ್
ಮತ್ತು ಹಕ್ಕುಪತ್ರ ಎಲ್ಲ ಬಂದವ ಸರ್.
ಹಕ್ಕುಪತ್ರ ಎಲ್ಲ ಅದಾವ ಸರ್. ಹ್ಞೂ ರೀ.
ಏ ಪತ್ರಕರ್ತರು ಇಲ್ಲೇ ಇಲ್ಲೇ ಅದಾರಿಲ್ಲ ಕರ್ಕ, ಎಲ್ಲಾರು ಇಲ್ಲೇ ಅದಾರ ಕರ್ಕ ಅಂತ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.